News at C N Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು C P Nandeesh Battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದಬ್ಬೇಘಟ್ಟ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಸಮವಸ್ತ್ರ ಮತ್ತು ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಚಿಕ್ಕನಾಯಕನಹಳ್ಳಿಯ ಬೆಳೆಸಿರಿ ಟ್ರಸ್ಟ್ ಮತ್ತು ಸ್ನೇಹ ಬಳಗದವರಿಂದ ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಬೆಳೆಸಿರಿಯ ಮುಖ್ಯಸ್ಥರಾದ ನಾಗರಾಜರವರು, ಸದಸ್ಯರಾದ ನಂದೀಶ್ ಬಟ್ಲೇರಿಯವರು, ಮೋಹನ್ ರವರು ಉಪಸ್ಥಿತರಿದ್ದು ಮಕ್ಕಳಿಗೆ ಹಿತವಚನವನ್ನು ನೀಡಿದರು. ಹಾಗೂ ದಬ್ಬೆಘಟ್ಟ ಪ್ರಾಥಮಿಕ ಪಾಠಶಾಲೆಯ ಮುಖ್ಯೋಪಾಧ್ಯಾಯಿನಿ, ಉಪಾಧ್ಯಾಯ ವರ್ಗದವರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದರು.
ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು. ಮಾಧ್ಯಮಗಳು ಒಳ್ಳೇದೇ ಕೊಡ್ತಾ ಇದೆ, ಬಹಳ ಒಳ್ಳೇದು ಕೊಡ್ತಾ ಇದೆ. ಆದರೆ ನಾವು ನೋಡ್ತಕ್ಕಂಥದ್ದಾಗಲಿ ಕೇಳ್ತಕ್ಕಂಥದ್ದಾಗಲಿ ಇವುಗಳು ಸರಿ ಇಲ್ಲ. ಶ್ರವಣ ಮನನ ನಿಧಿಧ್ಯಾಸ. ಕೇಳ್ತಕ್ಕಂಥದ್ದು ಸರಿಯಾದ ರೀತಿಯೊಳಗೆ ಕೇಳಿದ್ರು, ಒಳ್ಳೆಯದನ್ನ ಕೇಳಿದ್ರೆ ನಾವು ಒಳ್ಳೆಯದನ್ನ ಹೇಳ್ತೇವೆ, ಮನನ ಮಾಡ್ಕೊಳ್ತೇವೆ, ಅದನ್ನ ನಾವು ಅಳವಡಿಸ್ತೇವೆ. ಈ ಮೂರು ಫೇಲ್ ಆಗ್ತಾ ಇದೆ. ಕಾಯ ವಾಚ ಮನಸ್ಸ ಶುದ್ಧಿಯನ್ನ ಕೆಡಿಸ್ಕೊಳ್ತಾ ಇದ್ದೀವಿ, ಅಶುದ್ಧಿಯಿಂದ ವರ್ತನೆ ಮಾಡ್ತಾ ಇದ್ದೀವಿ. ಯಾಕೆ ಈ ವಿಷಯ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮುಂದೆ ದೇಶ ಕಟ್ಟುವಂತ ಈಗೆಲ್ಲ ನಮ್ಮ ಮಕ್ಕಳು ಏನ್ ಕಲಿಬೇಕಾಗಿದೆಯೋ ಅದನ್ನ ಗುಣಾತ್ಮಕವಾಗಿ ಕಲಿಯೋದು ಕಡಿಮೆ ಆಗ್ತಾ ಇದೆ, ಹೇಳೋದು ಹೆಚ್ಚಿದ್ದಾರೆ, ಸಾಹಿತ್ಯ ಹೋಗಿ ಹೇಳೋರಿದ್ದಾರೆ.
ವಿಶ್ವವನ್ನ ಬೆಳಗಿಸುವ ಸೂರ್ಯನಾಗಬೇಕಾಗಿಲ್ಲ, ಸುತ್ತಲ ಕತ್ತಲ ನಿವಾರಿಸುವ ಮಿಣುಕು ದೀಪವಾಗಿಸು. ನೀನು ಸೂರ್ಯ ಆಗದ್ ಬೇಕಿಲ್ಲ, ಕತ್ತಲಿರ್ತಲ್ಲ ಅಲ್ಲಿ ಹೋಗಿ ಒಂದು ದೀಪ ಇಡು ಸಾಕು, ಆ ಸುತ್ತ ಇರೋದಕ್ಕೆ ಒಂಚೂರು ಬೆಳಕನ್ನು ಕೊಡು. ಸುತ್ತಲ ಕತ್ತಲ ನಿವಾರಿಸುವ ಮಿಣುಕು ದೀಪವಾಗಿಸು. ಕೋಟ್ಯಾಂತರ ಜಲಚರಗಳಿಗೆ ಕೋಟ್ಯಾಂತರ ಜಲಚರಗಳಿಗೆ ಜೀವಜಲವಾಗಿರುವ ಸಾಗರವಾಗಬೇಕಾಗಿಲ್ಲ. ನೀನ್ ಸಮುದ್ರ ಆಗ್ಬೇಕಾಗಿಲ್ಲ ಜೀವನದಲ್ಲಿ. ಸಾವಿರ ಕೋಟ್ಯಾಂತರ ಮೀನುಗಳು, ತಿಮಿಂಗಿಲಗಳು ಏನೇನು ಜಲಚರಗಳಿರ್ತಾವೋ ಅವಕ್ಕೆಲ್ಲವೂ ಜೀವ ಕೊಡ್ತಕ್ಕಂತ ಆ ಸಾಗರ ಆಗ್ಬೇಕಾಗಿಲ್ಲ ನೀವು. ಮತ್ತೇನಾಗುತ್ತೆ? ಕೋಟ್ಯಾಂತರ ಜಲಚರಗಳ ಜೀವಜಲವಾಗಿರುವ ಸಾಗರವಾಗಬೇಕಿಲ್ಲ. ಬಾಯಾರಿ ಬಂದವರಿಗೆ ಬಾಯಾರಿ ಬಂದವರಿಗೆ ಗುಟುಕು ನೀರಾಗು ಸಾಕು. ಏನ್ ಬೇಡ, ಬಾಯಾರಿದಪ್ಪ ನನಗೆ ಅಂದಾಗ ಅವ್ರು ಒಂದು ಲೋಟ ನೀರು ಕೊಡು ಸಾಕು. ಸಾಗರ ಆಗ್ಬೇಕಾಗಿಲ್ಲ, ಒಂದು ಲೋಟ ನೀರಾಗು, ಒಂದು ಗುಟುಕು ನೀರಾಗು. ಗಾಂಧೀಜಿಯಂತೆ ಮಹಾತ್ಮನಾಗಬೇಕಾಗಿಲ್ಲ. ನಮ್ಮ ಜೀವನದಲ್ಲಿ ಎಲ್ಲವೂ ಮಹಾತ್ಮನಾಗಕ್ಕಾಗಲ್ಲ. ಗಾಂಧೀಜಿಯಂತೆ ನೀನು ಮಹಾತ್ಮನಾಗಬೇಕಾಗಿಲ್ಲ. ಮಾನವೀಯ ಮೌಲ್ಯಗಳುಳ್ಳ ಮನುಜನಾಗು ಸಾಕು ಅಂತ. ಮನುಷ್ಯತ್ವವನ್ನ ರೂಢಿಸ್ಕೋ, ಮೊದಲು ಮನುಷ್ಯ ಆಗು. ಕೆಲವರು ಪ್ರಶ್ನೆ ಕೇಳ್ತಾರೆ, ನಮ್ಮ ಮಕ್ಕಳು ಕೇಳಿದ್ರು, ನಾವೆಲ್ಲ ಮನುಷ್ಯ ಅಲ್ವೇ ಸಾಕು? ಮನುಷ್ಯ.
ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ನಾವು ಕೊಡೋ ಸವಲತ್ತುಗಳನ್ನ ಯಾವ ರೀತಿ ಉಪಯೋಗಿಸ್ತೇವೆ ಮೇಲೆ ಪೋಷಕರು ಅದನ್ನ ಪರಿಶೀಲಿಸಿ ನೋಡ್ಕೋಬೇಕು. ನಾವು ಯಾವ ರೀತಿ ಪುಸ್ತಕಗಳನ್ನ
ಪ್ರೀತು, ಪ್ರೀತು,
ನೀಟಾಗಿ ಇಟ್ಕೊಂಡಿದ್ದೀರೋ ಇಲ್ವೋ, ಅಥವಾ ಬರೋಂಥ ಯೂನಿಫಾರ್ಮ್ಗಳನ್ನ ಬೇರೆ ರೀತಿ ಉಪಯೋಗ ಎಲ್ಲ ನೋಡಿಕೊಂಡು ನಾವು ಎಲ್ಲರೂ ಜವಾಬ್ದಾರಿ ನೋಡಿಕೊಂಡು ಈ ಒಂದು ಸವಲತ್ತು ಉಪಯೋಗಿಸ್ಬೇಕು ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸೈಡ್ ಬಾ. ಅಲ್ಲಿ ತಕೋ.
ಸೇವೆ ಆಗಬೇಕು. ಹೆಂಗೆ ಅಂತಂದ್ರೆ, ರಾಮಾಯಣದಲ್ಲಿ ಸೀತೆನ ರಾವಣ ತಗೊಂಡೋಗಿ ಲಂಕಾದಲ್ಲಿಟ್ಟ. ಆ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂಥದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು news at C N Halli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.